ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಮೈಸೂರಲ್ಲಿ ಚಿಕ್ಕಳ್ಳಿ, ಚಿಕ್ಕಳ್ಳಿನ ರಘು, ಚಿಕ್ಕಳ್ಳಿ ಅಂತೆ.
ಚಿಕ್ಕಳ್ಳಿ
ಅಲ್ಲಿ ರಾಯರ ಮಠ ಇದೆ, ತುಂಬ ಪ್ರಸಿದ್ಧವಾಗಿರೋದು ಅಂತ ನಮ್ಮ ರಘು ಕರ್ಕೊಂಡು ಬರ್ತಾ ಇದ್ದಾರೆ.
ನೋಡಿ ಜನ ಗೊತ್ತಾಗ್ತಿದೆಯಲ್ಲ ಟ್ರಾಫಿಕ್.
ಹೌದು, ಗಾಡಿ ನೋಡಿ ಎಷ್ಟಿದೆ, ನಾನು ನೋಡಿಲ್ಲ ಅಂತ ಪಾಪ ರಘು ಕರ್ಕೊಂಡು ಬಂದರು. ನಾನು ಅಂದೆ ಎರಡು ಗಂಟೆಗೆ ಓಪನ್ ಇರುತ್ತಾ ರಘು ಅಂತ ಅಂದೆ. ಇರುತ್ತೆ ಬನ್ನಿಮ್ಮ ಅಂತ ಹೇಳಿದ್ದು. ಇವತ್ತು ಗುರುವಾರ. ನಾನು ಯಾಕೆ ಮಾಸ್ಕ್ ಹಾಕ್ಕೊಂಡಿದ್ದೀನಿ ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಆಮೇಲೆ ಇವರು ರಘು, ರಘು ಇವ್ರು ರಘು, ರಘು ಯಾರು ಅಂತ ವಿಡಿಯೋ ಮಾಡ್ತೀನಿ, ವಿಡಿಯೋದಲ್ಲಿ ಹೇಳ್ತೀನಿ. ಹ್ಞೂ ನೋಡಿ ಇವಾಗ ನನ್ನ ಮುಖ ನೋಡೋದು ಸ ನೋಡಿ. ಆ ಇದ್ರದ್ದೇ ಮಾಡಿದ್ಲ ಅವಳು.
ಇಲ್ಲಿ ಕೊಡಿ.
ರಾಘು ರಘು ಗಾಡಿ ನಿಲ್ಸಕ್ಕೋದ್ರು. ರಘು ಯಾರು ಏನು, ನಾನು ಯಾಕೆ ಮಾಸ್ಕ್ ಹಾಕ್ಕೊಂಡಿದ್ದೀನಿ ಮುಂದೆ ಎಲ್ಲ ತಿಳಿಸ್ತೀನಿ. ಮೈಸೂರಿಗೆ ಯಾಕೆ ಇದ್ದಕ್ಕಿದ್ದಂಗೆ ಬಂದೆ ಅಂತ. ರಘು ನೋಡಿ ಇವಾಗ ಹೀರೋ ಸ್ಟೈಲಲ್ಲಿ ಬರ್ತಾರೆ. ನನ್ನ ಹೆಸರು ನಂದಿನಿ ಅಂತ ಹೇಳಿ. ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರು, ಇದ್ರ ಜೊತೆಲಿ ಎಂಟು ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ನೋಡಿ ಹೀರೋ ಸ್ಟೈಲಲ್ಲಿ ಬಂದರು. ರಘು ಅಂತ ಒಳ್ಳೆ ಫ್ರೆಂಡ್ ಸಿಕ್ಕಿರೋದು ನಂದು ಪೂರ್ವಜನ್ಮದ ಪುಣ್ಯ ಅನ್ಬೇಕು ನಿಜ. ಒಳಗೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇದೆಯಾ ಇಲ್ವಾ ಗೊತ್ತಿಲ್ಲ. ಹಾಂ.
ಅಮ್ಮ ಹಿಂಗೆ ಬನ್ನಿ. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ಕಟ್ ಮಾಡ್ಕೊಳ್ಳಿ, ಪೇಸ್ಟ್ ಮಾಡ್ಕೊಳ್ಳಿ.
ದೇವಸ್ಥಾನ ಹೇಗಿದೆ? ಅಮ್ಮ ಬನ್ನಿ ಇಲ್ಲಿ, ಅಮ್ಮ ಇಲ್ಲಿ ಬನ್ನಿ.
ರಘು ನೋಡಿ ನೋಡಿ ಒಂದು ರೈಸ್ ಬಾತು ಪಾಯಸ ಕೊಟ್ಟರು. ರಘು ನೀರು ತರಕ್ಕೆ ಹೋಗಿದ್ದಾರೆ.
ಪ್ರಸಾದ ಬಿಟ್ರು.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ರಘು ಪ್ರಸಾದ.
ಚೆನ್ನಾಗಿತ್ತಾ?
ನಾನು ಇಷ್ಟು ದೂರ ಯಾಕೆ ಕರ್ಕೊಂಡು ಬರ್ತಾ ಇದ್ದೀರಾ ಅಂತ ಅಂದೆ. ತುಂಬಾ ಚೆನ್ನಾಗಿತ್ತು ರಘು, ದೇವಸ್ಥಾನನೂ ಚೆನ್ನಾಗಿತ್ತು, ಪ್ರಸಾದನೂ ಚೆನ್ನಾಗಿತ್ತು. ನಿಮಗ್ ದೇವ್ರು ಒಳ್ಳೇದ್ ಮಾಡಿ.
ಅಯ್ಯೋ thank you ಅಣ್ಣ. ಯೂಟ್ಯೂಬ್ಗೆ ವಿಡಿಯೋ ಮಾಡ್ಕೋತೀನಿ, ಯೂಟ್ಯೂಬ್ಗೆ. ಹಾಂ ಮಾಡಿ ಸರ್. ಗುರುಗುರುವಾರ ಎಷ್ಟಾ ಸರ್ ಇಲ್ಲಿ? ಗುರುಗುರುವಾರ ಎಷ್ಟು ಎಷ್ಟು ಮಾಡ್ತೀರಾ? ಎಷ್ಟು ಕ್ವಿಂಟಾಲು? ಐದು ಕ್ವಿಂಟಾಲು. ನೋಡಿ, ಗುರುಗುರುವಾರ ಐದು ಕ್ವಿಂಟಾಲ್ ಮಾಡ್ತಾರೆ ಪ್ರಸಾದ. ನೋಡೋಣ, ಇವರೇ ಭಟ್ರು. ಗುರುಗುರುವಾರ ಇಲ್ಲಿ ಐದು ಕ್ವಿಂಟಾಲು ಪ್ರಸಾದ ಕೊಡ್ತಾರೆ. ಪ್ರಸಾದ ಪಾಯಸ ನೋಡಿಯಮ್ಮ, ಭಟ್ರು ಹೇಳಿದ್ರು ಗುರುಗುರುವಾರ ಐದು ಕ್ವಿಂಟಾಲ್ ಮಾಡ್ತಾರಂತೆ, ಐದು ಕ್ವಿಂಟಾಲ್.
ನಿಜವಾಗ್ಲೂ ಒಳ್ಳೆ ಕ್ಷೇತ್ರ ಕರ್ಕೊಂಡು ಬಂದಿದ್ದೀರಾ ರಘು.
ಇಲ್ಲಿ ಮೊದಲು ಒಂದು ವರ್ಷ ಹಿಂದೆ ಡೈಲಿ ಪ್ರಸಾದ ಇತ್ತು. ಡೈಲಿ ಪ್ರಸಾದ ಆದರೆ ಆಗ ಇಷ್ಟೊಂದು ಜನ ಇಂಪ್ರೂವ್ಮೆಂಟ್ ಆಗಿರಲಿಲ್ಲ. ಈಗ ಇಂಪ್ರೂವ್ ಆದಮೇಲೆ ಡೈಲಿ ಕ್ಯಾನ್ಸಲ್ ಮಾಡಿ ಬರೀ ಗುರುಗುರುವಾರ ಮಾಡಿದ್ದಾರೆ. ಹೋಗೋಣ?
ಊಟ ತುಂಬಾ ಚೆನ್ನಾಗಿತ್ತು, ಪ್ರಸಾದ ತುಂಬಾ ಚೆನ್ನಾಗಿತ್ತು. ಎಲ್ಲ ರಘುಗ್ thanks ಹೇಳಬೇಕು.
ನೋಡಿ, ರಘು ಕರ್ಕೊಂಡು ಬಂದಿದ್ದು. ರಘುಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಲ್ವಾ?
ಎಲ್ಲರಿಗೂ ಒಳ್ಳೇದಾಗ್ಲಿ, ರಾಯರು ಒಳ್ಳೇದು ಮಾಡ್ಲಿ.
ಹಾಂ
ಅದಕ್ಕೆ ಹೇಳೋದು, ರಾಯರು ಕರೆದಾಗ ಬರಬೇಕು, ಹಠ ಮಾಡಬಾರ್ದು.
ಹಾಂ, ನಿಜ ನಿಜ. ನಾನು ಬೈದೆ, ಯಾಕೆ ರಘು ಇಷ್ಟು ದೂರ ಅಂದೆ. ಬನ್ನಿಮ್ಮ ಸುಮ್ಮನೆ ಅಂದರು. ರಘು ಯಾರು ನೆಕ್ಸ್ಟು?
ಯಾಕಂದ್ರೆ ಇಲ್ಲಿ ಯಾರಿದ್ರೆ ಮೈಸೂರು ಇದಾರಲ್ಲ, ಇನ್ನು ನಂಬಲ್ಲ, ನಮ್ಮನೆಯವರೇ ಬಂದಿಲ್ಲ.
ಹಾಂ ಹಾಂ, ಹೌದಾ?
ಅಂದ್ರೆ ನನ್ನ ವೈಫ್ ಬಂದಿದ್ದಾರೆ, ನಮ್ಮ ತಾಯಿ ಆಗ್ಲಿ ಮತ್ತೆ ಬಂದಿಲ್ಲ.
ಹಾಂ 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 ಹಾಂ, ಯಾರು ಅಂತ ಅಲ್ಲಿ ಸಸ್ಪೆನ್ಸ್ ಇಟ್ಟರು, ಅವ್ರು ಬಂದಿಲ್ಲ ಅಂತ ಹೇಳಿ. ನಾನು ನೆಕ್ಸ್ಟು ವಿಡಿಯೋ ಮಾಡ್ತೀನಿ ರಘು ಯಾರು ಅಂತ. ನೋಡಿ, ರಾಯರ ಮಠದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. Thank you. Jai Shriram.